ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಕುಸುಮ ಆಸ್ಪತ್ರೆಯಲ್ಲಿದ್ದಾಗ ಶ್ರೇಷ್ಠ ತಂದೆ ತಾಯಿ ಹೇಳ್ತಾರೆ, ಈ ಇವಳು ನಾವೆಷ್ಟು ಹೇಳಿದರೂ ಮಾತು ಕೇಳುತ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಕುಸುಮ ಅವರು, ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ, ನಾನು ಅವಳಿಗೆ ಬುದ್ಧಿ ಕಲಿಸುತ್ತೇನೆ, ನಾವಿಬ್ಬರು ಹೋಗುತ್ತೇವೆ ಅಂತ ರೆಡಿ ಆಗುತ್ತಾರೆ ಹೋಗಲು. ಆಗ ಯಶೋಧ ಅವರು, ನಾನು ಬರಲ್ಲ ನಿಮ್ಮ ಜೊತೆ ಅಂತ ಹೇಳಿದ್ದಕ್ಕೆ ಭಾಗ್ಯ, ಬೇಡಮ್ಮ, ನಾವು ಎಲ್ಲ ನೋಡಿಕೊಳ್ಳುತ್ತೇವೆ, ನೀವು ಅಪ್ಪನನ್ನು ನೋಡಿಕೊಳ್ಳಿ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡುತ್ತಾರೆ. ಈ ಕಡೆ ಶ್ರೇಷ್ಠ ಫೋಟೋ ವಿಡಿಯೋ ಮಾಡುತ್ತಾ, ನೋಡೆ ಈಗಿನ್ನೂ ನಂದು ಶಾಸ್ತ್ರ ಮುಗೀತು, ಇನ್ನು ಹಳದಿ ಶಾಸ್ತ್ರ ಶುರು ಮಾಡ್ತಾ ಇದ್ದಾರೆ, ಇದಾದಮೇಲೆ ಗೌರಿ ಪೂಜೆ, ಆಮೇಲೆ ಮದುವೆ ಅಂತ ಹೇಳಿ ಫೋಟೋ ಕಳಿಸುತ್ತಾ ಇರುತ್ತಾಳೆ. ಆಗ ಕುಸುಮ, ಏನು ಇವಳು ಹುಚ್ಚಾಟ ಜಾಸ್ತಿ ಆಗಿದೆ ಅಂತ ಅಂದಿದ್ದಕ್ಕೆ, ನಾವು ಹೋಗ್ತೀವಲ್ಲ ಅತ್ತೆ, ಅವಳಿಗೆ ಗ್ರಹಚಾರ ಬಿಡಿಸೋಣ ಬಿಡಿ ಅಂತ ಹೇಳಿ ಇಬ್ಬರು ಛತ್ರಕ್ಕೆ ಬರುತ್ತಾರೆ. ಆಗ ಬ ಶ್ರೇಷ್ಠ, ಇರೇ ನನ್ನ ಮಂಗ್ ಮದುವೆ ಮುಗಿಲಿ, ಆಮೇಲೆ ಆ ಫೋಟೋ ನೋಡಿ ನೀನು ಹಂಗೆ ಎದೆ ಹೊಡೆದು ಸಾಯಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿ ಮನಸ್ಸಿನಲ್ಲೇ ತುಂಬ ಖುಷಿ ಪಡ್ತಾ ಇರ್ತಾಳೆ. ಸಡನ್ನಾಗಿ ಛತ್ರಕ್ಕೆ ಭಾಗ್ಯ ಕುಸುಮ ಇಬ್ಬರು ಬರುತ್ತಾರೆ. ಅವರಿಬ್ಬರನ್ನು ನೋಡಿ ಶ್ರೇಷ್ಠ ತುಂಬ ಶಾಕ್ ಆಗುತ್ತಾಳೆ. ನೀನು ಯಾಕೆ ಇಲ್ಲಿ ಬಂದಿದ್ಯಾ, ಹೊರಟೋಗೆ ಅಂದಿದ್ದಕ್ಕೆ, ಅಯ್ಯೋ ಹಂಗಂದರೆ ಹೇಗೆ, ಮೊಬೈಲಲ್ಲಿ ವೀಡಿಯೋ ಕಳಿಸ್ತಾ ಇದೆಯಲ್ಲ, ಅದಕ್ಕೆ ನೇರವಾಗಿ ನೋಡೋಣ ಅಂತ ಹೇಳಿ ನಾವು ಬಂದಿದ್ದೀವಿ. ನಿನ್ನ ಕಡೆ ಅಂತೂ ಯಾರಿಲ್ಲ, ನಿಮ್ಮಪ್ಪ ಅಮ್ಮ ಆಸ್ಪತ್ರೆಯಲ್ಲಿದ್ದಾರೆ, ನಾವಂತೂ ಇರಬೇಕಲ್ವ, ಶಾಸ್ತ್ರಗಳೆಲ್ಲ ಖುದ್ದಾಗಿ ನಿಂತೇ ನೋಡಬೇಕು ಅಂತ ಹೇಳಿ ಬಂದಿದ್ದೀವಿ. ಅದೇ ಹೇಗೆ ನೀನು ಮದುವೆ ಮಾಡ್ಕೊತೀಯ ನಾವು ನೋಡ್ತೀವಿ ಕಣೆ ಅಂತ ಹೇಳಿ ಭಾಗ್ಯ ಚಾಲೆಂಜ್ ಆಗ್ತಾಳೆ. ಈ ಕಡೆ ತಾಂಡವ್ ಹೇಗೆ ತಪ್ಪಿಸಿಕೊಳ್ಳುವುದು, ಏನು ಮಾಡುವುದು ಅಂತ ಹೇಳಿ ಯೋಚನೆ ಮಾಡುತ್ತಾ ಕೊನೆಗೆ ಅವರ ಗುಂಡಣ್ಣ ಹಾಗೂ ತನ್ವಿ ಸಹಾಯ ಪಡೆದು ಹೇಗಾದರೂ ಮಾಡಿ ಹೊರಗಡೆ ಹೋಗಬೇಕು ಅನ್ನುವ ಯೋಚನೆ ಮಾಡುತ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.